Good morning. Actually ನಿದ್ದೆ ಸರಿ ಆಗಿಲ್ಲ. ನಿದ್ದೆ ಒಂಥರ ಡಿಸ್ಟರ್ಬೆನ್ಸ್ ನಿದ್ದೆ, ಪದೇ ಪದೇ ಎಚ್ಚರಿಕೆ ಆಗ್ತಾಯಿತ್ತು. ಜಸ್ಟಿಸ್ ಫಾರ್ ನೇಹಾ ಪೋಸ್ಟ್ಗಳನ್ನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ. ನಾನು ಡೈಲಿ ವ್ಲಾಗ್ ಹಾಕ್ತಾ ಇದ್ದೀನಿ, ಆದರೆ ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ನಾನಿಲ್ಲ. ವ್ಯೂವರ್ಸ್ ಕೂಡ ನನಗೆ ಮೆಸೇಜ್ ಮಾಡಿದ್ದು, ಆ ಹುಡುಗನಿಗೆ ಮಾತ್ರ ಶಿಕ್ಷೆ ಆಗಲೇಬೇಕು. ಫಸ್ಟ್ ಏನು ಗೊತ್ತಾ, ಸ್ಟ್ರಿಕ್ಟ್ ಲಾಸ್ ಇಲ್ಲ ನಮ್ಮಲ್ಲಿ. ಕೆಲವೊಂದು ಕಾನೂನುಗಳಿದೆಯಲ್ಲ, ಅದು ಸ್ಟ್ರಿಕ್ಟಾಗಿರಬೇಕು. ಆ್ಯಕ್ಚುಲಿ ರಾತ್ರಿ ನನಗೆ ಫುಲ್ ನಿದ್ದೆ ಇಲ್ಲ. ಬೆಳಿಗ್ಗೆ ಅಲಾಮ್ ಆಯಿತು. ಅಲಾಮ್ ಆಗ್ತಿರ್ಲಿಲ್ಲ ಅಂದರೆ ಮೇ ಬಿ ನಾನು ಹೇಳ್ತಿರ್ಲಿಲ್ಲ, ಯಾಕಂದರೆ ಒಂಥರ ಡಿಸ್ಟರ್ಬ್ ನಿದ್ದೆ. ಫುಲ್ ಬ್ಯುಸಿ ಗ್ರ್ಯಾಜುಯೇಷನ್ ಡೇಯಲ್ಲಿ ಆ್ಯಕ್ಚುಲಿ ಇವತ್ತಿರೋದು. ಅಲ್ಲ, ಯಾರಿಗಾದರೂ ಸಾವು ಈ ರೀತಿ ಬರಬಾರ್ದು. ಎಷ್ಟೇ ದ್ವೇಷ ಇರಲಿ, ಏನೇ ಇರಲಿ, ಇಂಡಿಯಾದಲ್ಲಿ ಪ್ರೆಸೆಂಟ್ ಆಗ್ತಿರೋ ಕೆಲವೊಂದು ಇಶ್ಯೂಗಳನ್ನು ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಅಂದರೆ ಬೇರೆಯವರು ವಿಡಿಯೋ ಕ್ರಿಯೇಟ್ ಮಾಡಿ ಅದ್ರ ಬಗ್ಗೆ ಅವ್ರು ವಾಯ್ಸ್ ರೈಸ್ ಮಾಡಿರ್ತಾರೆ. ನಂದೊಂದು ಸಣ್ಣ ಪ್ರಯತ್ನ, ಅದನ್ನು ಸ್ಟೋರಿಯಲ್ಲಿ ಹಾಕಿ ಮತ್ತೊಂದಷ್ಟು ಜನಕ್ಕೆ ತಿಳಿಸ್ಬೇಕು ಅಂತ ಅಷ್ಟೇ. ಯಾಕಂದರೆ ನಾನೀಗ ಡೈಲಿ ವ್ಲಾಗ್, ನನ್ನ ವರ್ಕ್ ಅದು ಮಾಡೋದ್ರಲ್ಲೇ ನಂಗೆ ಟೈಮ್ ಹೋಗ್ಬಿಡುತ್ತೆ. ತಿರ್ಗಾ ಮತ್ತೆ ಆ ವಿಷಯದ ಬಗ್ಗೆ ಡೀಟೇಲ್ ಆಗಿ ನಾನು ಹೋಗಲ್ಲ. ಆದರೆ ವಿಷಯ ಗೊತ್ತಿರುತ್ತೆ, ಇಲ್ಲಿ ಅನ್ಯಾಯ ಆಗ್ತಿದೆ ಅಂತ. ಅಷ್ಟು ನಾವು ಮಾಡಬಹುದು. ಎನಿವೇಸ್, ಸೊ ನಾವು ಹೊರಡೋಣ. ಸ್ವಲ್ಪ ಬೆಳಕಾಗಲಿ ಅಂತ ಕಾಯ್ತಾ ಇದ್ದೀನಿ. ಸದ್ಯಕ್ಕೆ ನಾವು ಆವಲಹಳ್ಳಿ ಕೆರೆನ ಮಾರ್ನಿಂಗ್ ಒಂದು ಬಂದು ಕ್ಲೀನ್ ಮಾಡೋದು ಅಂತ ಚಾಲೆಂಜ್ ಇಟ್ಕೊಂಡಿರೋದು. ನಿಜವಾಗ್ಲೂ ತುಂಬ ಕಸ ಇಲ್ಲಿ ಕ್ಲೀನ್ ಮಾಡಿಸಿದೆ ಈ ಚಾಲೆಂಜ್. ಸೊ ಇವತ್ತು ಮನ್ನ ಇವತ್ತು ನಾನು ಮತ್ತೆ ಕೆಳಗೆ ಹೋಗ್ತೀನಿ. ಐದೇ ನಿಮಿಷದಲ್ಲಿ ಕವರ್ ತುಂಬುತ್ತೆ, ಓಕೆನಾ? ಸೊ ಈ ರೀತಿ ಇಲ್ಲಿ ಕ್ಲೀನ್ ಮಾಡೋಕ್ಕೆ ಇನ್ನೂ ಒಂದು ಸಾವಿರ ವರ್ಷ ಬೇಕಾಗುತ್ತೆ, ಓಕೆನಾ? ನೋಡಿ, ಆ್ಯಕ್ಚುಲಿ ಗೇಟ್ ಇರೋದು ಆ ಮರ ಇದೆಯಲ್ಲ, ಅದು ಎಂಟ್ರೆನ್ಸ್ ಗೇಟ್. ಅಲ್ಲಿಂದ ಶುರು ಮಾಡಿದ್ದು ನಾನು. ಇನ್ನೂ ಅಲ್ಲೆಲ್ಲ ಕಸ ಇದೆ, ಆದರೆ ಅದಕ್ಕೆ ಪ್ರಾಪರ್ ನಾನು ಗ್ಲೌಸ್ ಹಾಕ್ಕೊಂಡೇ ಮಾಡಬೇಕು. ಯಾಕಂದರೆ ತುಂಬ ಗಲೀಜಿದೆ ಅಲ್ಲಿ, ಆಮೇಲೆ ಸ್ಮೆಲ್ ಹೊಡಿಯುತ್ತೆ. ಮಾಸ್ಕ್ ಮತ್ತು ಗ್ಲೌಸ್ ಎರಡೂ ಬೇಕು. ಅಲ್ಲೊಂದು ಕವರ್ ಬಿದ್ದಿದೆ ಗೊತ್ತಾ, ಅದನ್ನು ತೆಗಿಯೋಣ. ಅದು ಆರಾಮ್ಸೆ ಹಿಂಗೆ ಕೈಯಲ್ಲೇ ತೆಗಿಬಹುದು, ಅದೇನು ಅಷ್ಟು ಒದ್ದೆ ಆಗಿಲ್ಲ. ಆಮೇಲೆ ಈ ದಡದಲ್ಲಿ ನೋಡಿ, ಇಲ್ಲಿ ಕಸ ಇದೆ ಅಂತ ನೋಡಿ, ಇಲ್ಲೆಲ್ಲ ಕಸ ಇದೆ ನೋಡಿ, ಮೂಟೆ ಮೂಟೆನೇ ಇಟ್ಟೋಗ್ಬಿಟ್ಟಿದ್ದಾರೆ. ಸೊ ನಾವೀಗ ಅದನ್ನೇ ತೆಗಿಬೇಕು. ಒಂದು ಕೆಲಸ ಮಾಡೋಣ, ಈ ಕವರ್ ಯೂಸ್ ಮಾಡೋದು ಬೇಡ, ಇದು ನಾಳೆ ಯೂಸ್ ಮಾಡೋಣ ಅಂತೆ. ನಾನೇನು ಮಾಡ್ತೀನಿ, ಆ ಮೂಟೆನೇ ತೆಗಿಯೋಕ್ಕಾಗತ್ತಾ ನೋಡೋಣ. ಆ ಮೂಟೆಯಲ್ಲಿ ಸ್ವಲ್ಪ ಇರೋ ಬರೋ ಕಸ ಹಾಕ್ಕೊಂಡು ಅದನ್ನೇ ತೊಗೊಂಡೋಗ್ಬಿಡೋಣ, ಇದು ನಾಳೆ ಯೂಸ್ ಮಾಡೋಣ ಅಂತ. ಈಗ ಒಂದು ದೊಡ್ಡ ಬ್ಯಾಗ್ ರೆಡಿ ಮಾಡಬೇಕು. ಆ ಬ್ಯಾಗಲ್ಲೇ ಕಸ ತೆಗೆದು ಮತ್ತೆ ಆ ಬ್ಯಾಗ್ನ ಲೈಟಾಗಿ ವಾಶ್ ಮಾಡಿ ಬಿಸಿಲಿಗೆ ಹಾಕ್ಬಿಟ್ರೆ ಮತ್ತು ಅದೇ ಬ್ಯಾಗ್ ತೊಗೊಂಬರ್ಬೋದು ನಾವು. ಸೊ ಹಂಗೆ ಪ್ಲ್ಯಾನ್ ಮಾಡೋಣ. ಯಾಕಂದರೆ ಡೈಲಿ ಈ ರೀತಿ ಕವರ್ ನಂಗೆ ಸಿಗಲ್ಲ. ಈಗ ನಿನ್ನೆ ತಂದಿದ್ದ ಕವರ್ ಅದು ಹರಿದೋಯ್ತು, ಬಿಸಾಕ್ಬಿಟ್ಟೆ. ಇದು ಇನ್ನೊಂದು ಇಟ್ಕೊಂಡಿದ್ದೆ. ರೂಮಲ್ಲಿ ಕವರ್ ಇಲ್ಲ, ಯಾಕಂದರೆ ಪ್ಲಾಸ್ಟಿಕ್ ಫ್ರೀ ಕಾನ್ಸೆಪ್ಟಿಂದ ಹೊರಟಿರೋದಲ್ವಾ. ಸೊ ಆದಷ್ಟು ಅವಾಯ್ಡ್ ಮಾಡ್ತೀನಿ ಪ್ಲಾಸ್ಟಿಕ್ನ ರೂಮಿಗೆ ತೊಗೊಂಬರೋದನ್ನು. ಸೊ ಶುರು ಮಾಡೋಣವಾ? ಓಕೆ, ಬನ್ನಿ. ಈ ರೀತಿ ಇಲ್ಲೆಲ್ಲ ಪ್ಲಾಸ್ಟಿಕ್ ಬಿದ್ದಿದೆಲ್ಲ, ಇದೆಲ್ಲ ತೆಗಿಬೇಕಂದ್ರೆ ನಾನು ಕೈಗೆ ಗ್ಲೌಸ್ ಹಾಕಬೇಕು. ಆ್ಯಂಡ್ ಮಾಸ್ಕ್ ಕೂಡ ಬೇಕು, ಯಾಕಂದರೆ ಅದು ಕವರ್ ಎತ್ತಿದ ತಕ್ಷಣವೇ ಸ್ಮೆಲ್ ಬರುತ್ತೆ. ಮೊನ್ನೆ ಬಂತು, ಹೊಟ್ಟೆ ಎಲ್ಲ ತೊಳಸ್ದಂಗೆ ಆಯಿತು. ಯಾಕಂದರೆ ಬೆಳಿಗ್ಗೆ ಬೆಳಿಗ್ಗೆ ಒಂಥರ ಹಿಂಸೆ ಆಗುತ್ತೆ. ಸೊ ಕ್ಲೀನ್ ಮಾಡುವಾಗ ನಾವು ಒಳ್ಳೆ ರೀತಿಯಲ್ಲಿ ಕ್ಲೀನ್ ಮಾಡೋಣ. ನಾವು ಹಿಂಸೆ ಪಡ್ಕೊಂಡು ಕ್ಲೀನ್ ಮಾಡೋದು ಬೇಡ, ಸ್ವಲ್ಪ ನೋಡ್ಕೊಂಡು ಕ್ಲೀನ್ ಮಾಡೋಣ, ಓಕೆನಾ? ಸೊ ಯಾಕೆ ಗ್ಲೌಸ್ ತೊಗೊಂಡಿಲ್ಲ ಅಂತ ನೀವು ಮನಸ್ಸಲ್ಲಿ ಬಂದಿದೆ. ಏನು ಮಾಡಲಿ, ನಂಗೆ ಟೈಮ್ ಸಿಗ್ತಾ ಇಲ್ಲ. ಬೆಳಿಗ್ಗೆ ಏಳು, ಈ ರೀತಿ ವ್ಲಾಗ್ ಮಾಡು, ಅದನ್ನು ಎಡಿಟ್ ಮಾಡು, ಆಫೀಸಿಗೆ ಹೋಗು, ಕೆಲಸ ಮಾಡು. ಅದರಲ್ಲೂ ಈಗ ಈಗ ಇವತ್ತು ಗ್ರ್ಯಾಜುಯೇಷನ್ ಡೇ. ಸೊ ನಾನು ಊರಿಂದ ಬಂದಲ್ಲ, ಅವಾಗಿಂದ ಅದೇ ಪ್ರಿಪ್ರೇಷನ್ಸ್ ಆಯಿತಾ. ಮಕ್ಕಳು ಬಿಡಲ್ಲ ರೀ, ಒಂದು ನಿಮಿಷ ಆಚೆ ಈಚೆ ಹೋಗೋಕ್ಕೆ ಬಿಡಲ್ಲ. ಸೊ ಇವತ್ತು ಅವರೆಲ್ಲ ಬ್ಯುಸಿ ಇರ್ತಾರೆ. ನಾನು ಒಂದು ರೌಂಡು ಮೆಡಿಕಲಿಗೆ ಹೋಗಿ ಗ್ಲೌಸ್ ತೊಗೊಂಡು ಬರ್ತೀನಿ, ಓಕೆನಾ? ಇದು ಸಮಾಚಾರ ನೋಡಿ. ಆದಷ್ಟು ಕ್ಲೀನ್ ಆಗಿದೆ. ಈಗ ಇಲ್ಲಿಂದ ಶುರು ಮಾಡಬೇಕು ಆಯಿತಾ. ಇಲ್ಲಿಂದ ಶುರು ಮಾಡಿ ಹೀಗೆ ಹೋಗ್ಬೇಕು ನಾವು. ಅಲ್ಲೊಂದು ಮೂಟೆ ಇದೆ ನೋಡಿ, ಆ ಮೂಟೆನೇ ತೆಗಿಯೋಣ. ಸಿ, ಈ ಮೂಟೆಯಲ್ಲಿ ಏನಿದೆ ಏನಿದೆ ಏನಿದೆ? ಹಾಂ, ಇದರಲ್ಲಿ ಏನೇನೋ ಗಲೀಜಿದೆ. ಬಟ್ ಈಗ ನೋಡಿ, ಇದನ್ನು ಕ್ಯಾರಿ ಮಾಡ್ಬೋದಾ? ಇದರಲ್ಲೇ ಇದನ್ನೆಲ್ಲ ಹಾಕ್ಬಿಡೋಣ ಅಷ್ಟೇ, ಬೆಟರ್. ಗೊತ್ತಾಯ್ತು, ನೀರಿಗೆ ತಗೊಂಬಂದು ಪಿಂಡ ಬಿಡ್ತಾರೆ ಅಂತ ಹೇಳ್ತಾರಲ್ಲ, ಹಾಂ ಅದೇ ಕರೆಕ್ಟ್. ಚಿ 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 ಚಿ, ಓಕೆನಾ? ಸೊ ನಾವು ಈ ದೀಪ ಎಲ್ಲ ಇಲ್ಲೇ ಬಿಡೋಣ, ಯಾಕಂದರೆ ಇದು ಕರಗುತ್ತೆ, ಮಣ್ಣಲ್ವಾ, ಇದೇನು ಪ್ರಾಬ್ಲಮ್ ಇಲ್ಲ. ನಾವು ತೆಗಿಯೋದು ಬರೀ ಕವರ್ ತೆಗಿಯೋಣ ನಾವು ಅಷ್ಟೇ. ಈ ರೀತಿ ಒಂದು ಮೂಟೆ ಬೇಕು ನಮಗೆ. ಆ ಕಸ ಎಲ್ಲ ಸ್ವಲ್ಪ ಬೇಗ ಬೇಗ ಕ್ಲೀನ್ ಆಗುತ್ತೆ ಆಯಿತಾ. ಸೊ ಇದು ಭಾರ ಇದೆ, ಎಲ್ಲ ಅಲ್ಲಿದ್ದಿದ್ದು ಪ್ಲಾಸ್ಟಿಕ್ ಎಲ್ಲ ಎತ್ತಿದ್ದೀನಿ, ಇನ್ನೂ ಸ್ವಲ್ಪ ಇದೆ. ಆದರೆ ನಾನೊಬ್ಬಳೇ ಅಷ್ಟು ಭಾರ ಎತ್ತೋದು ಸ್ವಲ್ಪ ಕಷ್ಟ. ಸೊ ಇವಾಗ ಇದೆ ಇದರಲ್ಲೇ ಎತ್ಕೊಂಡು ಹೋಗೋಣ, ಕೈ ಜಾರ್ತಾ ಇದೆ. ಇವತ್ತು ಶ್ರಮ ಜಾಸ್ತಿನೇ ಆಗಿದೆ, ಯಾಕಂದರೆ ಅದೊಂದು ಮೂಟೆ ಇತ್ತು, ಅದಲ್ಲಿ ವೇಸ್ಟ್ ಮಾಡೋದು ಬೇಡ. ಆ ಮೂಟೆಲ್ಲ ಎಲ್ಲ ತುಂಬ್ಕೊಬರೋಣ ಅಂತ ಬಂದೆ, ಬಟ್ ತುಂಬ ಭಾರ ಇತ್ತು, ತುಂಬ ಕಷ್ಟ ಆಗಿದೆ ಅಲ್ಲಿಂದ ತೊಗೊಂಬರ್ಲಿಕ್ಕೆ. ಕೈ ತೊಳ್ಕೊಂಬರ್ತೀನಿ ನಾನು ಇವಾಗ. ಇವಾಗ ಏನಿಲ್ಲ, ಇವಾಗ ಫಸ್ಟಿಗೆ ಕಲ್ಲಂಗಡಿ ಹಣ್ಣು ತಿನ್ನೋಣ, ಇಲ್ಲ ಅಂದರೆ ಕಲ್ಲಂಗಡಿ ಹಣ್ಣು ಆಮೇಲೆ ತಿನ್ನೋಣ. ಮ್ಯಾಂಗೋ ತಿನ್ನೋಣ, mango.
A few moments later.
ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಯುವ ಕೆಫೆ, ಓಕೆನಾ? ಇದೆಲ್ಲ ಯೂತೆ ಮಾಡಿರೋದು, ಇದೆಲ್ಲ ಯೂತೆ ಮಾಡಿರೋದು. ಅವರಿಗೆ ಸ್ವಲ್ಪ ಗೈಡ್ ಮಾಡಬೇಕಷ್ಟೆ, ಅವ್ರು ಮಾಡ್ತಾರೆ, ಟ್ಯಾಲೆಂಟೆಡ್ ಇದ್ದಾರೆ, ಓಕೆನಾ? ಸೊ ಅವ್ರಿಗೆ ಇವತ್ತು ಗ್ರ್ಯಾಜುಯೇಷನ್ ಡೇ ಇತ್ತು, ಮುಗೀತು. ಈಗ ನಮ್ಮದು ಒಂದು ಕೊನೆ ಚಾಲೆಂಜ್ ಒಂದು ಬಾಕಿ ಇದೆ. ಗಿಡಕ್ಕೆ ನೀರು ಹಾಕಿ ನಾವು ಹೋಗಿ ಮಲ್ಕೊಂಬಿಡೋಣ. ನಿಜವಾಗ್ಲೂ ಸುಸ್ತಾಗಿದೆ, ಒಳ್ಳೆ ನಿದ್ದೆ ಬರುತ್ತೆ. ನಾಳೆ ಬೆಳಿಗ್ಗೆ ಸಿಗ್ತೀನಿ. ಸೊ ಈಗ ಹೋಗಿ ಗಿಡಕ್ಕೆ ನೀರು ಹಾಕೋಣ ಬನ್ನಿ.
ಆ್ಯಕ್ಚುಲಿ ಮಳೆ ಬಂದಿದೆ, ಸೊ ಒಂದು ಒಳ್ಳೆ ಸೂಚನೆ. ಒಂದು ಮೂರು ಗಂಟೆಗೆ ಒಳ್ಳೆ ಮಳೆ ಬಂತು, ಗಿಡಕ್ಕೆ ನೀರು ಸಿಕ್ಕಿದೆ. ನನಗೆ ನೆನಪಿರಲಿಲ್ಲ, ಯಾಕಂದರೆ ಇಷ್ಟೊತ್ತು ತನಕ ಗ್ರ್ಯಾಜುಯೇಷನ್ ಡೇಲಿ ಬ್ಯುಸಿ ಇದ್ದೆ. ಇಲ್ಲಿ ನೋಡುವಾಗ ಗೊತ್ತಾಗ್ತಿದೆ ಆ್ಯಕ್ಚುಲಿ ಮಳೆ ಬಂದಿದೆ ಅಂತ. ಇರಲಿ, ಪರವಾಗಿಲ್ಲ, ಓಕೆನಾ? ಸೊ ನಾಳೆ ಈ ರೀತಿ ಏನಾದರೂ ಮಳೆ ಬಂತು ಅಂದರೆ ಗಿಡಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ನಾವು ಪಬ್ಲಿಕ್ ಪ್ಲೇಸ್ನ ಕ್ಲೀನ್ ಮಾಡೋಣ ಅಂತೆ, ಓಕೆನಾ? ನಂಗೊತ್ತು ತುಂಬ ಜನಕ್ಕೆ ವಿಚಿತ್ರ ಅನಿಸ್ಬೋದು, ಏನಪ್ಪ ಇದು ಅಂತ. ಆದರೆ ನನಗೇನೋ ಖುಷಿ ಆಗ್ತಿದೆ, ನನ್ನಿಂದ ಒಂದು ಸ್ವಲ್ಪ ಆದರೂ ಕಸ ಕಡಿಮೆ ಆಗ್ತಾಯಿದೆ, ಒಂದೆರಡು ಗಿಡಕ್ಕೆ ನೀರು ಸಿಗ್ತಾಯಿದೆ ಅಂತ. ಸೊ ಹೇಳೋಕ್ಕಿಂತ ಮಾಡೋದ್ರಲ್ಲೇ ಖುಷಿ ಇದೆ. ಇಂಥ ಕೆಲಸಗಳು ನಾವು ಮಾಡಬೇಕು. ಒಂದಿಬ್ಬರಿಗೆ ಇನ್ಸ್ಪೈರ್ ಮಾಡಿದರೂ ಸಾಕು. ಪ್ರತಿಯೊಂದು ವ್ಲಾಗಲ್ಲಿ ಒಬ್ಬರಲ್ಲ ಒಬ್ಬರು ಕಾಮೆಂಟ್ ಮಾಡ್ತಾರೆ, ನಾನು ಇದನ್ನು ಫಾಲೋ ಮಾಡ್ತಾ ಇದ್ದೀನಿ ಅಂತ. ಇದೇ ಕಾನ್ಸೆಪ್ಟನ್ನ ಹತ್ತು ಜನ ಮಾಡಿದರೆ, ನಮ್ಮ ವ್ಯೂವರ್ಸ್, ಬೇರೆಯವರಲ್ಲ, ನನ್ನ ವ್ಯೂವರ್ಸು, ನನ್ನ ವ್ಲಾಗ್ಸ್ನ ತುಂಬ ಟೈಮಿಂದ ನೋಡ್ತಿರೋರು, ಹತ್ತು ಜನ ವ್ಯೂವರ್ಸ್ ಈ ಕಾನ್ಸೆಪ್ಟನ್ನ ಫಾಲೋ ಮಾಡಿದರೆ, ನೂರು ಜನ ಮಾಡಿದರೆ, ಸಾವಿರ ಜನ ಮಾಡಿದರೆ ತುಂಬ ದೊಡ್ಡ ಇಂಪ್ಯಾಕ್ಟ್ನ ನೋಡಬಹುದು. ಅದಕ್ಕೆ ನಾವು ಬರೀ ಹೇಳೋಕ್ಕಿಂತ ಅದನ್ನು ನಾವು ಮಾಡಿ ತೋರಿಸ್ಬೇಕು, ಆಮೇಲೆ ಇನ್ನೊಬ್ಬರು ಮಾಡ್ತಾರೆ ಅನ್ನೋಕ್ಕೆ ಈ ವ್ಲಾಗ್ಸ್ಗಳು ಸಾಕ್ಷಿ ಆಗುತ್ತೆ ಮುಂದೆ. ಇಷ್ಟೇ ರೀ ಸಮಾಚಾರ. ಸದ್ಯಕ್ಕೆ ನಾನು ಮನೆಗೆ ಹೋಗ್ತೀನಿ ಈಗ. ಒಂದು ನಿಮಿಷ ನೀರು ಕುಡ್ಕೊಂಡು ಹೋಗ್ಬಿಡೋಣ. ಇದು ನಮ್ಮ ಕಿಚನ್ ರೂಮು. ಇಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ, ಅಲ್ಲಿ ಭಾಳ ಚೆನ್ನಾಗಿದೆ ವ್ಯವಸ್ಥೆ, ಮಡಿಕೆ ನೀರು ಕೂಡ ಇದೆ, ಅದೊಂದು ಖುಷಿ. ಸಮ್ಮರ್ ಟೈಮ್ ಅಲ್ವಾ, ಅದಕ್ಕೆ. ನಾಳೆ ಸಂಡೇ ರೂಮ್ ಫುಲ್ ಕ್ಲೀನ್ ಮಾಡಬೇಕು. ಇವಾಗ ಇವಾಗ ನನಗೆ ಶಕ್ತಿ ಇಲ್ಲ, ಒಂದು ಒಳ್ಳೆ ನಿದ್ದೆ ಬೇಕು. ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಏಳಬೇಕು, ಯಾಕಂದರೆ ಚಾಲೆಂಜ್ ಇದೆ. ಮುಂದೆ ಹಂಡ್ರೆಡ್ ಡೇಸ್ ಆದಮೇಲೆ ಈ ರೀತಿ ಸಿಚುವೇಶನ್ ಇದ್ದು ಟಯರ್ಡ್ ಆಗಿ ಒಳ್ಳೆ ನಿದ್ದೆ ಮಾಡಬೇಕು. ನಾಳೆ ಬೆಳಿಗ್ಗೆ ಏನು ಹೇಳೋದು ಬೇಡ, ಆರಾಮ್ಸೆ ನಿದ್ದೆ ಮಾಡೋಣ ಅಂತ ಅನಿಸ್ತು ಅಂದರೆ ನಾನು ಅವಾಗ ಮಲಗಿಬಿಡ್ತೀನಿ. ಬಟ್ ಇದು ಚಾಲೆಂಜ್ ಅಲ್ವಾ, ಮಾಡಲೇಬೇಕು ಮಾಡಲೇಬೇಕು. ಅದಕ್ಕೆ ಕರೇಜ್ ಇದೆ ಈ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ. ಕರೇಜ್ ಇಲ್ಲ ಬೇಡ ಅಂತ ಅನಿಸ್ತಿದ್ರೆ ಬಿಟ್ಬಿಡ್ತಿದ್ದೆ, ಬಟ್ ಇಲ್ಲ, ಈ ಚಾಲೆಂಜ್ ಮಾಡಬೇಕು ಅಂತಲೇ ಮಾಡ್ತಾಯಿದ್ದೀನಿ. ಈ ಚಾಲೆಂಜಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಏಳೋದು, ಗಿಡಕ್ಕೆ ನೀರು ಹಾಕೋದು. ಮಳೆ ಬಂದರೆ ಪ್ರಾಬ್ಲಮ್ ಇಲ್ಲ, ಮಳೆ ಬಂದಿಲ್ಲ ಅಂದರೆ ಗಿಡಕ್ಕೆ ನೀರು ಹಾಕಲೇಬೇಕು. ಈಗ ಇದು ಏಪ್ರಿಲ್, ಮೇ ತನಕ ನೋಡೋಣ. ಜೂನಲ್ಲಿ ಹೇಗೋ ಮಳೆ ಬರುತ್ತೆ ಅನ್ನೋ ಭರವಸೆ ಇದೆ, ಬಂದರೆ ತುಂಬ ಒಳ್ಳೆಯದು, ನೋಡೋಣ. ಆಮೇಲೆ ಪಬ್ಲಿಕ್ ಪ್ಲೇಸ್ ಕ್ಲೀನ್ ಮಾಡೋದು. ಹಂಡ್ರೆಡ್ ಡೇಸಲ್ಲಿ ಮಳೆ ಬರಲಿ ಬರ್ದೇನೆ ಇರಲಿ, ಪಬ್ಲಿಕ್ ಪ್ಲೇಸ್ ಅಂತೂ ಕ್ಲೀನ್ ಮಾಡಲೇಬೇಕು. ಆದರೆ ಡಸ್ಟ್ಬಿನಲ್ಲಿ ಇರಬೇಕು, ಇಲ್ಲ ಆ ಕಸನ ತೊಗೊಂಡು ಬಂದು ಎಲ್ಲಿಡೋದು, ಎಲ್ಲಿ ಹಾಕೋದು ಅಲ್ವಾ? ಸೊ ಪ್ರತಿದಿನ ಈ ಚಾಲೆಂಜಸ್ಗಳನ್ನು ಮಾಡಬೇಕು ಅನ್ನೋ ಮೋಟಿವೇಶನ್ ನನಗಿದೆ. ಕೆಲವು ಟೈಮ್ ಡಸ್ಟ್ಬಿನ್ ಇರಲ್ಲ, ಈಗ ಎನ್ ಆರ್ ಪುರದಲ್ಲ ಆಯ್ತಲ್ಲ ಹಾಗೆ. ಬಸ್ ಸ್ಟ್ಯಾಂಡ್ ಕ್ಲೀನ್ ಮಾಡಿದೆ, ಆದರೆ ಕಸ ಹಾಕ್ಲಿಕ್ಕೆ ಡಸ್ಟ್ಬಿನ್ ಇಲ್ಲ. ಇನ್ನೊಂದು ಚಾಲೆಂಜ್, ಮಳೆ ಬಂದಾಗ ನೀರು ಹಾಕ್ಬೇಕಂತ ಇಲ್ಲ. ಸೊ ಆಚೆ ಈಚೆ ಆಗುತ್ತೆ. ಆದರೆ ಐದು ಗಂಟೆಗೆ ಏಳೋದು ಮಾತ್ರ, ಮಳೆ ಬರಲಿ ಬಿಸಿಲಿರಲಿ ಏನೇ ಆಗಲಿ ಏಳಲೇಬೇಕು. ಸೊ ಈ ಹಂಡ್ರೆಡ್ ಡೇಸ್ ಇದೇ ಚಾಲೆಂಜ್ ಇಂಪಾರ್ಟೆಂಟು.
ಸೊ ಮಾಡ್ತೀನಿ ನಾನು. ಮತ್ತೊಂದು ಚಾಲೆಂಜ್ ರೆಡಿ ಆಗಿದೆ, ನೀವು ನನಗೆ ಕೊಡಬೇಕದು ಯಾವ ಪ್ಲೇಸಿಗೆ ಟ್ರಾವೆಲ್ ಮಾಡಬೇಕು ಅಂತ. ಆ್ಯಂಡ್ ನೀವು ಕಾಮೆಂಟಲ್ಲಿ ಇವತ್ತಿನ ಈ ವ್ಲಾಗಲ್ಲಿ ನೀವು ಕಾಮೆಂಟ್ ಮಾಡಿದರೆ ಇಂಥ ಪ್ಲೇಸಿಗೆ ಹೋಗಿ ಸೋನು ಅಂದರೆ ನಾನು ಹೋಗ್ತೀನಿ. ಬಟ್ ನಿಮ್ಮ ಕಾಮೆಂಟಿಗೆ ಹಂಡ್ರೆಡ್ ಜನ ಲೈಕ್ ಮಾಡಿರಬೇಕು, ಆಗ ನಾನು ಆ ಕಾಮೆಂಟ್ನ ತೊಗೊತೀನಿ, ಆ ಡೆಸ್ಟಿನೇಷನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೊ ಈ ರೀತಿ ಹಂಡ್ರೆಡ್ ಡೆಸ್ಟಿನೇಷನ್ಸ್ಗಳಿಗೆ ನಾವು ಟ್ರಾವೆಲ್ ಮಾಡೋಣ ಮುಂದೆ ಬರೋ ದಿನಗಳಲ್ಲಿ. ಸೊ ಇಷ್ಟೇ, ಸಿಗ್ತೀನಿ ನಾಳೆ ಬೆಳಿಗ್ಗೆ. Good night.